K K R T C S C S T ಈಶಾನ್ಯ ವಲಯದ ಪ್ರಧಾನ ಕಾರ್ಯದರ್ಶಿ. ನಾವು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದಿಂದ ಜಂಟಿ ಹೋರಾಟ ಸಮಿತಿಯಿಂದ ಐದು ಎಂಟು ಎರಡು ಸಾವಿರ ಇಪ್ಪತ್ತೈದರಂದು ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೀವಿ. ಕಾರಣ, ನಮ್ಗೆ ಒಂದು ಒಂದು ಇಪ್ಪತ್ತರಿಂದ ವೇತನ ಪರಿಷ್ಕರಣೆ ಆಗಿದೆ. ಮಾರ್ಚ್ ಇಪ್ಪತ್ತ್ಮೂರರಲ್ಲಿ ಅದು ಎಫೆಕ್ಟ್ ಆಗಿದೆ. ಹದಿನೈದು ಪರ್ಸೆಂಟ್ ಅರಿಯರ್ಸ್ ಕೊಡಬೇಕಾಗಿತ್ತು, ಇಲ್ಲಿವರೆಗೆ ಕೊಟ್ಟಿಲ್ಲ. ಈ ವಿಷಯವಾಗಿ ನಾವು ಸರ್ಕಾರ ಗಮನಕ್ಕೆ ತಂದಾಗ ಕೂಡ ಸರ್ಕಾರ ನಮ್ಮ ಬೇಡಿಕೆ ಈಡೇರಿಸಿಲ್ಲ. ಅದಕ್ಕೆ ಅದಕ್ಕೋಸ್ಕರ ಜಂಟಿ ಹೋರಾಟ ಸಮಿತಿಯಿಂದ ರಾಜ್ಯಾದ್ಯಂತ ಇಡೀ ಬಸ್ ಬಂದ್ ಮಾಡ್ತಾ ಇದ್ದೀವಿ. ಈಗಾಗಲೇ ಸಿದ್ದರಾಮಯ್ಯ ಸಾಹೇಬರ ಜೊತೆ ಮೀಟಿಂಗ್ ಆಗ್ಯದ. ಆದರೂ ಕೂಡ ಸಿದ್ದರಾಮಯ್ಯ ಸಾಹೇಬರು ತಮ್ಮ ಒಂದು ಜವಾಬ್ದಾರಿಯಿಂದ ಉಳಿಸಿಕೊಂಡು ನಿಮ್ಮ ಏನು ವೇತನ ಪರಿಷ್ಕರಣೆ ಮಾರ್ಚ್ ಇಪ್ಪತ್ತ್ಮೂರರಿಂದ ಆಗಿದೆ, ಇನ್ನೂ ನಾಲ್ಕು ವರ್ಷ ಬೇಕಂತ ಹೇಳ್ತಾರೆ. ದಯಮಾಡಿ ತಾವು ಇತಿಹಾಸ ನೋಡಬೇಕು. ಒಂದು ಒಂದು ಇಪ್ಪತ್ತರಿಂದ ಹದಿನೈದು ಪರ್ಸೆಂಟ್ ಬಿ ಜೆ ಪಿ ಸರ್ಕಾರದವ್ರು ಕೊಟ್ಟರು. ಅದು ಮಾರ್ಚ್ ಇಪ್ಪತ್ತ್ಮೂರರಿಂದ ಜಾರಿ ಮಾಡಿದಿರಿ. ಅದರ ಅರಿಯರ್ಸ್ ನಿವೃತ್ತಿ ಆದಂಥ ನೌಕರಿ ಕೊಟ್ಟಿದ್ದೀರಿ. ನಾನೇ ನಾಲ್ಕೂವರೆ ಲಕ್ಷ ರೂಪಾಯಿ ಅರಿಯರ್ಸ್ ತೊಗೊಂಡಿನಿ. ಆದ್ರೂ ಕೂಡ ಈ ರೀತಿ ತಪ್ಪು ಹೇಳಿ ಕಾರ್ಮಿಕರಿಗೆ ಶೋಷಣೆ ಮಾಡೋದು ಸರಿಯಲ್ಲ. ಈಗಾದ್ರೂ ಕೂಡ ಎಚ್ಚೆತ್ಕೊಂಡು ರಾಜ್ಯ ರಸ್ತೆ ಸಾರಿಗೆ ನೌಕರಿಗೆ ಅನ್ಯಾಯ ಮಾಡಲಾರ್ದೆ ಬರಂತ ನಮ್ಮ ಸೌಲಭ್ಯ ಈಡೇರಿಸ್ ಕೊಡ್ಬೇಕಂತ ಹೇಳ್ತಾ ಎರಡು ಮಾತು ಮುಗಿಸ್ತೇನೆ. ಒಂದು ಒಂದು ಇಪ್ಪತ್ತರಿಂದ ನಮ್ಮದು ಅಗ್ರಿಮೆಂಟ್ ಆಗಿದೆ, ಅದ್ರ ಬಾಕಿ ಕೊಡಬೇಕು. ಒಂದು ಒಂದು ಇಪ್ಪತ್ನಾಲ್ಕರಿಂದ ಹೊಸ ಅಗ್ರಿಮೆಂಟ್ ಆಗಬೇಕು. ಹತ್ತೊಂಬತ್ತು ತಿಂಗಳಾಗ್ಯದ, ಈ ಹತ್ತೊಂಬತ್ತು ತಿಂಗಳದ್ದು ಅರಿಯರ್ಸ್ ಬರಬೇಕು, ಮೂವತ್ತೆಂಟು ತಿಂಗಳು ಅರಿಯರ್ಸ್ ಬೇಕು. ಆದ್ರೆ ಇಲ್ಲಿವರೆಗೆ ಕೊಡ್ತಾ ಇಲ್ಲ.
ಇಲ್ರಿ, ಬಂದ್ ಬಂದ್ ಯಾವಾಗ ಬಂದ್?
ಏಸ್ ದಿನ ಬಂದ್ ಕರೆ ಕೊಡ್ತಾ ಇದ್ದೀರಿ?
ಬಂದ ಅನಿರ್ದಿಷ್ಟವರೆಗೆ ನಮ್ಮ ಐದು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಆರು ಗಂಟೆಲಿಂದ
ಐದು ಎಂಟು ಎರಡು ಸಾವಿರ ಇಪ್ಪತ್ತೈದು ಬೆಳಗ್ಗೆ ಆರು ಗಂಟೆ
ಹ್ಮ್
ನಮ್ಮ ಬೇಡಿಕೆ ಈಡೇರಿಕೆವರೆಗೆ ಸರ್ಕಾರದ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತೀವಿ, ಬಸ್ ಬಂದ್ ಮಾಡ್ತೀವಿ ನಾವು.
ಅನಿರ್ದಿಷ್ಟ ಅನಿರ್ದಿಷ್ಟ
ಸರ್, ಇದಕ್ಕೆ ಯಾರ್ಯಾರು ಬೆಂಬಲ ಕೊಡ್ತಾ ಇದ್ದಾರೆ ಸರ್ ತಮ್ಮ ಜೊತೆ ಅಂತ?
ರಾಜ್ಯ ಮಹಾಮಂಡಳಿ K S R C Bengaluru Sharma ಅವ್ರ ನೇತೃತ್ವ, ಎ I T C ಮಾನ್ಯ ಅನಂತ ಸುಬ್ರವ್ರ ನೇತೃತ್ವ, ಎಸ್ ಸಿ ಎಸ್ ಟಿ ನೌಕರ ಅಸೋಸಿಯೇಷನ್ ನಾವು ಮತ್ತೆ ಇನ್ನೂ ಎಸ್ ಸಿ ಎಸ್ ಟಿ ಸಂಘಟನೆಗಳು ಇದಕ್ಕೆ ಬೆಂಬಲ ಪಡಿಸಿದ್ರೆ.
ಹ್ಮ್ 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 ಹ್ಮ್
ಒಟ್ಟು ಆರು ಸಂಘಟನೆ.
ಒಟ್ಟು ಆರು ಸಂಘಟನೆಗಳು.
ಓಕೆ.
ರಾಮಚಂದ್ರ ಹೇಳ್ಕರ್.